ನಮಸ್ಕಾರ ಎಲ್ರಿಗೂ. ಎಲ್ಲರಿಗೂ ಆ, Hosa Vishayada ಒಂದು ಟಾಪಿಕ್ಕಿಗೆ ಎಲ್ಲರಿಗೂ ಸ್ವಾಗತಗಳು. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರುವಂಥದ್ದು ನಮ್ಮ ದೇಶದ external affair minister S Jaishankar sir ಅವರು. ಅವರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ ರೀಸೆಂಟ್ ಡೇಸ್ಗಳಲ್ಲಿ ತುಂಬ ನಾವು ವ್ಯೂ ಮಾಡ್ಬೋದು. ಆ್ಯಂಡ್ ಆಲ್ ಓವರ್ ವರ್ಲ್ಡ್ನಲ್ಲಿ ತುಂಬ ಪ್ರಾಮುಖ್ಯತೆ ಪಡೆದ ಒಂದು F external affair minister. So ಇವರು ಒಂದು ಮೊನ್ನೆ ಸ್ಯಾಟರ್ಡೆ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಒಂದು ರಷ್ಯಾದಿಂದ ನಾವು ಆಯಿಲ್ ಪರ್ಚೇಸ್ ಮಾಡ್ತಿರೋ ಬಗ್ಗೆ ಮಾತಾಡ್ತಾ, ನಾವು ನಮ್ಮ ದೇಶದ ಹಿತಾಸಕ್ತಿಯನ್ನು ಮಾತ್ರ ಪರಿ ಕನ್ಸಿಡರ್ ಮಾಡ್ತೇವೆ ಆ್ಯಂಡ್ ಆಲ್ ಓವರ್ ವರ್ಲ್ಡಿನ ಹಿತಾಸಕ್ತಿಯನ್ನು ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ಯಾಕೆ ಹೇಳಿದ್ದಾರೆ ಅಂತೇಳಿ ನೆಕ್ಸ್ಟ್ ಪಾಯಿಂಟಲ್ಲಿ ಹೇಳ್ತೇನೆ ನಾನು. ಆ್ಯಂಡ್ ಯಾರಾದರೂ ಹೊಸಬ್ರು ಈ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಕಂಟೆಂಟ್ಗಳನ್ನು ಹೊಸತಾಗಿ ಬಂದ ವಿಷಯಗಳನ್ನು ನಿಮಗೆ ಇನ್ಫಾರ್ಮ್ ಮಾಡಲಿಕ್ಕೆ ಇಷ್ಟಪಡ್ತೇನೆ ಕನ್ನಡದಲ್ಲಿ. ಇದು ಎಕನಾಮಿಕ್ ಟೈಮ್ಸಲ್ಲಿ ಎಕನಾಮಿಕ್ಸ್ ಟೈಮ್ಸಲ್ಲಿ ನ್ಯೂಸ್ ಆಗಿರುವಂಥ ವಿಷಯ. ಸೊ ಇಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, S Jaishankar ಸರ್ ಅವರು ಹೇಳಿದ್ದಾರೆ it is funny ಅಂತ ಹೇಳಿದ್ದಾರೆ. ಅಂದರೆ ಈ ಯು ಎಸ್ ಎ ಏನಿದೆ ಅಂದರೆ ಅಮೆರಿಕ, ಅವರು ಪ್ರೋ ಬಿಸ್ನೆಸ್ ಮೈಂಡೆಡ್ ಪೀಪಲ್ಸ್. ಅಂದರೆ ಅವರು ಬಿಸ್ನೆಸ್ ಏನು ಬಿಸ್ನೆಸ್ ಅಡ್ಮಿ ಅಡ್ಮೈರ್ ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಟ್ ಅವ್ರು ಮಾ ಕಂಟಿನ್ಯೂ ಮಾಡುವಂಥ ಮೈಂಡೆಡ್ ಪೀಪಲ್ಸ್. ಸೊ ಅವರು ಬೇರೆ ದೇಶದವರು ಯಾವ್ದಾದ್ರು ಬಿಸ್ನೆಸ್ ಮಾಡ್ತೇವೆ ಅಂತ ಹೇಳಿದ ಕೂಡಲೇ ಯಾಕೆ ಅದರ ಮೇಲೆ ಕೋಪ ಮಾಡ್ಕೊಳ್ತಾರೆ ಅಥವಾ ಅಕ್ಯೂಸ್ ಮಾಡ್ತಾರೆ, ಅದರ ಮೇಲೆ ತಪ್ಪು ಹಾಕ್ತಾರೆ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಅಂದ್ರೆ ಇದು ಯಾವ ಕೇಸಲ್ಲಿ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ನಮ್ಮ ಮೇಲೆ ಈಗ ಟ್ಯಾರಿಫ್ಗಳನ್ನು ಹಾಕ್ತಿದ್ದಾರೆ, ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್, ಇಂಡಿಯಾದ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಅಂತ ಹೇಳಿ ಹಾಕ್ತಿದ್ದಾರೆ. ಸೊ ಅದರ ಬಗ್ಗೆ ಎಲ್ಲ ಹೇಳುವಾಗ ಹೇಳಿರುವಂಥ ವಿಷಯಗಳು. ಸೊ ಏನಂತ ಹೇಳಿದ್ರೆ, ಮತ್ತೆ ಇನ್ನೊಂದು ಪಾಯಿಂಟ್ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾವು ಯಾರನ್ನು ಫೋರ್ಸ್ ಮಾಡ್ತಾ ಇಲ್ಲ. ನಿಮಗೆ ಬೈ ಈಗ ಅಮೆರಿಕ ಬೈ ಮಾಡ್ತಿದೆ, ಯುರೋಪ್ ಬೈ ಮಾಡ್ತಿದೆ, ನಾವು ಯಾರನ್ನು ಫೋರ್ಸ್ ಮಾಡ್ತಿಲ್ಲ. ನಿಮಗೆ ಇಷ್ಟ ಇಲ್ವಾ ಪರ್ಚೇಸ್ ಮಾಡಬೇಡಿ ಅಷ್ಟೇ ಅಂತ ಹೇಳಿ ಡೈರೆಕ್ಟಾಗಿ ಮುಖದ ಮೇಲೆ ಹೊಡೆದಾಗಿ ಹೇಳಿದ್ದಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಅವ್ರು ಏನು ಹೇಳಿರೋದು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಅಮೆರಿಕ ಯು ಎಸ್ ಎ ಮೇಲೆ ಸ್ಯಾಂಕ್ಷನ್ಸ್ ಎಲ್ಲ ಹಾಕಿದಾಗ ಆಯಿಲ್ ಪ್ರೈಸ್ ಜಾಸ್ತಿ ಆಗುವ ಸಂಭವ ಇತ್ತು. ಸೊ ಆ ಮೂಮೆಂಟಲ್ಲಿ ಇಂಡಿಯಾ ಮತ್ತು ಕೆಲವು ದೇಶಗಳೆಲ್ಲ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡಿದ ಕಾರಣ ಡಿಮ್ಯಾಂಡ್ಗಳನ್ನು ಲೆವೆಲ್ ಮಾಡಲಿಕ್ಕಾಯ್ತು. ಆ ಇದರಿಂದಾಗಿ ಪ್ರೈಸ್ನ ಲೆವೆ ಆಯಿಲ್ನ ಪ್ರೈಸ್ ತುಂಬ ಮೇಲೆ ಹೋಗಲಿಲ್ಲ. ಅಂದರೆ ಇಲ್ಲಾಂದರೆ ಪ್ರೈಸ್ ಲೆವ್ ಪ್ರೈಸ್ ತುಂಬ ಮೇಲೆ ಹೋಗ್ತಿತ್ತು ಅಂತೇಳಿ. ಸೊ ಅದನ್ನು ನಾವು ಕಂಟ್ರೋಲ್ ಮಾಡಿದ್ದೇವೆ. So world world should be thankful to us. ಅಂದರೆ ನಮಗೆ ಅವರು ಬ್ಲೇಮ್ ಮಾಡಬಾರ್ದು. ನಾವಂದರೆ ನಾವು ಔಟ್ ಇಲ್ಲಿಂದ ಪರ್ಚೇಸ್ ಮಾಡಿರೋ ಕಾರಣ ನಮ್ಮ ಪ್ರೈಸ್ ಲೆವೆಲ್ಗಳೆಲ್ಲ ಒಂದು ಲಿಮಿಟ್ನಲ್ಲಿದೆ ಅಂತ ಹೇಳಿದ್ದಾರೆ. ಸೊ ಇಂಥ ಒಂದು ಸ್ಟ್ರಾಂಗ್ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಇರುವ ಕಾರಣ ನಾವು ನಮ್ಮ ಫಾರಿನ್ ಏನು ಕಂಟ್ರೀಸ್ಗಳಿದೆ ಅದರಿಂದ ನಾವು ತುಂಬ ಸ್ಟ್ರಾಂಗ್ ಆಗಿ ತಲೆ ಎತ್ಕೊಂಡು ಹೋಗ್ತಾ ಇದ್ದೇವೆ. So thank you for watching. Thank you.